ನೋಡಿ, ಇಲ್ಲಿ ಇದು ಆಕಾಶವನ್ನು ನೋಡಿದಾಗ ಕಾಣತಕ್ಕಂತಹ ಮನೆಗಳು ಅಥವಾ ಜಾಗಗಳು ಅಂತ ಹೇಳಿದೆ. ಈ ಭೂಮಿಯಲ್ಲಿ ನಾವು ನಿಂತಿದ್ದಾಗ ನಾವು ಧ್ರುವ ನಕ್ಷತ್ರವನ್ನು ರೆಫರೆನ್ಸಾಗಿ ತಗೊಂಡು ಮನೆಗಳನ್ನು ಭಾಗಗಳಾಗಿ ಮಾಡಿದ್ದೀವಿ ಅಂತ ಹೇಳಿದೆ. ಅಂದರೆ ಇದು ಒಂದನೇ ಮನೆ, ಇದು ಎರಡನೇ ಮನೆ, ಇದು ಮೂರನೇ ಮನೆ, 4, 5, 6, 7, 8, 9, 10, 11, 12, 12, 12 ವಿಭಿನ್ನ ರೀತಿಯ ಚಿತ್ರಗಳನ್ನು ನಾವು ಕಾಣ್ತೀವಿ. 12 ಮನೆಗಳು ಅಂತಂದರೆ ಒಂದು ಡಿಗ್ರಿ ಅಂದರೆ ವೃತ್ತಾಕಾರವಾಗಿ ತಗೊಂಡ್ರೆ, ಇದು ಕೇಂದ್ರ ಬಿಂದು ಇಟ್ಕೊಂಡ್ರೆ ಇಷ್ಟು ಡಿಗ್ರಿ ಒಳಗಡೆ ಬರ್ತಕ್ಕಂಥದ್ದು ಒಂದು ಮನೆ, ಈ ಡಿಗ್ರಿನಲ್ಲಿ ಬರ್ತಕ್ಕಂಥದ್ದು ಒಂದು ಮನೆ, ಈ ಥರ. ಅಂದರೆ ಇಷ್ಟು ಜಾಗಗಳಲ್ಲಿ, ಅಂದರೆ ನಾನು ಬೇರೆ ವಿಡಿಯೋದಲ್ಲಿ ಸ್ಟೇಡಿಯಂ ಅಂತ ಹೇಳಿ ತೋರಿಸಿದ್ನಲ್ಲ ಆ ಜಾಗ, ಈ ಜಾಗದಿಂದ ಈ ಜಾಗದಲ್ಲಿ ಇರ್ತಕ್ಕಂತಹ ನಕ್ಷತ್ರಗಳು ಅಂದರೆ ಇದ್ರ ಹಿಂದೆಗಡೆ ಸುಮಾರು ನಕ್ಷತ್ರಗಳ ಬಿಂದುಗಳು ಇರ್ತವೆ. ಈ ನಕ್ಷತ್ರಗಳ ಆಕಾರ ಹೇಗಿರ್ತದೆ ಅಂತ ನೋಡಿ. ಈಗ ಇದೊಂದು ಪ್ರಾಣಿ ಚಿತ್ರ ಬಿಡಿಸಿದ್ದೀನಿ, ಅಂದರೆ ಡ್ರಾಯಿಂಗು ನೀಟಾಗಿ ಬರೆಯೋಕ್ಕೆ ಬಂದಿಲ್ಲ, ಸುಮ್ಮನೆ ಎಕ್ಸಾಂಪಲ್ಗೆ ಅಂತ ಬರೆದಿದ್ದೀನಿ. ಇದೇನಪ್ಪ ಈ ಥರ ಡ್ರಾಯಿಂಗ್ ಬರೆದವ್ರೆ ಯಾವ ಪ್ರಾಣಿ ಅಂತ ಅಂದ್ಕೊಂಬಿಡಿ. ಅಂದರೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಈ ಜಾಗದಲ್ಲಿ ಅಂದರೆ ಈ ಸರೌಂಡಿಂಗ್ನಲ್ಲಿ ಹಿಂದೆಗಡೆ ಇರ್ತಕ್ಕಂತಹ ನಕ್ಷತ್ರಗಳನ್ನು ಕೂಡಿಸಿ ಹಲವಾರು ನಕ್ಷತ್ರಗಳು ಏನಿರ್ತವೆ ಈಗೆಲ್ಲ ಇರ್ತದೆ, ಅಲ್ಲಲ್ಲೇ ಹೀಗೆಲ್ಲ ಇರ್ತವೆ ನಕ್ಷತ್ರಗಳು. ಈ ನಕ್ಷತ್ರಗಳಿಗೆಲ್ಲ ಒಂದು ಗೆರೆ ಅಂತ ಎಳೆದ್ಬಿಟ್ಟು ಯಾವುದಾದ್ರೂ ಒಂದು ಆಕಾರ ಅನ್ನೋಂಥದ್ದನ್ನು ಏನಾದರೂ ಕೊಟ್ಟರೆ, ಒಂದು ಆಕಾರ ಅನ್ನೋಂಥದ್ದು ಕೊಟ್ಟರೆ ಯಾವುದಾದ್ರೂ ಪ್ರಾಣಿಗಳ ರೂಪಗಳು ಬರ್ತಕ್ಕಂಥದ್ದು. ನೋಡಿ, ಇದು ಸಿಂಹ ಮತ್ತು ಇನ್ಯಾವುದೋ ಒಂದು ಪ್ರಾಣಿ ಅಂತ ತಿಳ್ತಗೊಳ್ಳೋಣ. ಮೇಕೆ ರೀತಿ, ಮತ್ತು ಹಸುವಿನ ರೀತಿ, ಹಸು ಅಥವಾ ವೃಷಭ, ಮತ್ತು ತಕಡಿ ಅಂದರೆ ತುಲಾಭಾರ ಅಂತ ಹೆಂಗೆ ಕರಿತೀವಿ ಅದಕ್ಕೆ ತುಲಾರಾಶಿ ಅಂತ ಬಂತು. ತಕಡಿ ರೀತಿ ಹೀಗಿರುತ್ತೆ. ಈಗ ಒಂದು ಪಾಯಿಂಟು, ಈ ರೀತಿ ಗೋಚರ ಇರುತ್ತೆ ಅಂತ, ತಕಡಿ ರೀತಿ ಸಿಂಬಲ್ ಇರುತ್ತೆ ಅಂತ ಅರ್ಥ. ನಾವು ಆಕಾಶವನ್ನು ನಾವು ಇರ್ತಕ್ಕಂಥ ಜಾಗದಿಂದ ನೋಡಿದಾಗ ಹಲವಾರು ನಕ್ಷತ್ರಗಳನ್ನ ನಾವು ಕಾಣ್ತೀವಿ. ಆ ನಕ್ಷತ್ರಗಳಿಗೆ ಸೇರಿಸಿ ರೇಖೆಗಳನ್ನು ಎಳೆದಾಗ ಯಾವುದಾದ್ರೂ ಒಂದು ಪ್ರಾಣಿ ಚಿತ್ರ ಬರುತ್ತೆ, ಹಲವಾರು ಚಿತ್ರಗಳು ಮೂಡಿ ಬರುತ್ತೆ. ಆ ಚಿತ್ರಗಳು ಏನು ಬಂತು, ಮೂಡಿ ಬಂತು, ಅದನ್ನೇ ಇದು ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ಹೆಸರುಗಳನ್ನು ಇಟ್ಟರು. ಈ ವಿಚಾರವನ್ನು ನಾನು ಈ ವಿಡಿಯೋದಲ್ಲಿ ಹೇಳಬೇಕು ಅಂದ್ಕೊಂಡಿದ್ದೆ. ಮತ್ತು ಮುಂದುವರೆದು ಈ ಚಿತ್ರ ಅನ್ನೋಂಥದ್ದು ಏನು ಮಾಡಿದ್ವಿ, ಇದು ಮುಂದುವರೆದು ಆದಮೇಲೆ ನಾವು ಈ ಧ್ರುವ ನಕ್ಷತ್ರ ಅನ್ನೋಂಥದ್ದು ಏನು ತೊಗೊತೀವಿ, ಉತ್ತರ ದಿಕ್ಕಿಗೆ ನಾವು ನಿರ್ದಿಷ್ಟವಾಗಿ ನೋಡಿದ್ವಿ ಅಂತಂದರೆ ಒಂದು ಪ್ರಕಾಶಮಾನವಾಗಿ ಮಿನುಗುವಂಥ ಒಂದು ನಕ್ಷತ್ರವನ್ನು ನಾವು ನೋಡ್ತೀವಿ. ರಾತ್ರಿ ಹೊತ್ತು ನೋಡಿದ್ರೆ ಪ್ರತಿದಿನ ಕಾಣುತ್ತೆ. ಇದು ಪ್ರಕಾಶಮಾನವಾಗಿ ಮಿನುಗ್ತಾ ಇರುತ್ತೆ ಉತ್ತರ ದಿಕ್ಕಿನಲ್ಲಿ. ಉತ್ತರ ದಿಕ್ಕಿಗೆ ಪ್ರಕಾಶಮಾನವಾಗಿ ಮಿನುಗ್ತಾ ಇರೋ ಒಂದು ನಕ್ಷತ್ರ ನೋಡ್ತೀವಿ. ಆ ನಕ್ಷತ್ರವನ್ನು ರೆಫರೆನ್ಸ್ ಆಗಿ ಇಟ್ಕೊಂಡು ನಾವು ಈ ಮನೆಗಳು ಅಂದರೆ ಇದನ್ನು ನಾವು ನಿರ್ಮಾಣ ಮಾಡಿದ್ವಿ. ಯಾವ ರೀತಿ ಸರ್ಕಲ್ ಅನ್ನೋ ಅಂಥದ್ದು ಬಂತು, ನಾವು ಯಾವಕ್ಕೆ ಇದನ್ನೇ ಒಂದನೇ ಮನೆ ಅಂತೇಳಿ ತೊಗೊಂಡ್ವಿ ಅಂದರೆ ಈ ಮೇಷರಾಶಿಯನ್ನೇ ಒಂದನೇ ಮನೆಯಾಗಿ ಯಾಕೆ ತೊಗೊಂಡ್ವಿ ಅಂದರೆ ಇದರ ನೇರವಾಗಿ ಈ 360 ಡಿಗ್ರಿ ಅಂತ ಏನು ಹೇಳಿದೆ, ಇದಕ್ಕೆ ಮೇಯ್ನಾಗಿ ನಿರ್ದಿಷ್ಟವಾದ ಒಂದು ಬಿಂದು ಬೇಕು. ಸುಮ್ಮನೆ ನಾವು ಇದೇ ಒಂದನೇ ಮನೆ ಅಂತ ಹೇಳೋದಕ್ಕಾಗುತ್ತಾ? ಏನಾದರೂ ಒಂದು ಅಳತೆ ಮಾಪನ ಬೇಕಲ್ಲ. ಇದೇ ಜಾಗನೇ ಒಂದನೇ ಮನೆ ಅಂತ ತೊಗೊಳ್ಬೇಕು ಅಂದರೆ ಇದಕ್ಕೆ ಆದಂಥ ಒಂದು ಮಾಪನ ಅನ್ನೋಂಥದ್ದು ಬೇಕು. ಆ ಮಾಪನವನ್ನು ಹೇಗೆ ತೊಗೊತೀವಿ ಅಂತಂದರೆ ಇದೇ ಧ್ರುವ ನಕ್ಷತ್ರದ ಆಧಾರದ ಮೇಲೆ ರೆಫರೆನ್ಸ್ ಆಗಿ ತೊಗೊತೀವಿ. ಇದಾದ ನಂತರ ಬರ್ತಕ್ಕಂಥ ಮನೆಗಳನ್ನು 360 ಡಿಗ್ರಿಯಾಗಿ ಕ್ಯಾಲ್ಕುಲೇಷನ್ ಮಾಡ್ತಾ ಮಾಡ್ತಾ 12 ಭಾಗಗಳನ್ನಾಗಿ ವಿಂಗಡಿಸ್ತಾ ಹೋದ್ವಿ. ಅದೇ ಈ ರಾಶಿಗಳು. ಈ ರಾಶಿನಲ್ಲಿ ಆ ರಾಶಿಯ ಹಿಂದೆ ಇರ್ತಕ್ಕಂತಹ ನಕ್ಷತ್ರಗಳನ್ನು ಕೂಡಿಸಿ ರೇಖೆಯನ್ನು ಎಳೆದಾಗ ಹಲವಾರು ಚಿತ್ರಗಳು ಬರ್ತದೆ. ಅಂದರೆ ಮೀನಿನ ರೀತಿ, ಕುಂಭದ ರೀತಿ, ಒಬ್ಬ ಮನುಷ್ಯ ಮಡಿಕೆ ಇಟ್ಕೊಂಡು ನೀರು ಉಯ್ಯೋ ರೀತಿ ಅಂದರೆ ಕುಂಭರಾಶಿ, ಮತ್ತು ವೃಶ್ಚಿಕ ಚೇಳಿನ ರೀತಿ, ತುಲಾರಾಶಿ ತಕಡಿ ರೀತಿ, ಕನ್ಯಾ ಒಂದು ಹೆಣ್ಣಿನ ರೀತಿ, ಸಿಂಹ ಅದೇ ನಕ್ಷತ್ರಗಳನ್ನು ಎಳೆದಾಗ ಒಂದು ಸಿಂಹಾಕೃತಿಯಲ್ಲಿ ಆ ನಕ್ಷತ್ರ ಪುಂಜ ಗೋಚರಿಸುತ್ತೆ. ಹಾಗಾಗಿ ಆ ಜಾಗದಲ್ಲಿ ಬರ್ತಕ್ಕಂತಹ, ಈ ಜಾಗದಲ್ಲಿ ಬರ್ತಕ್ಕಂತಹ ಎಲ್ಲ ನಕ್ಷತ್ರಗಳನ್ನು ಕೂಡಿಸಿ ಎಳೆದಾಗ ಅದೊಂದು ಸಿಂಹ ರೀತಿಯಲ್ಲಿ ಕಾಣುತ್ತೆ. ಅದಕ್ಕೆ ಅದನ್ನು ಸಿಂಹರಾಶಿ ಅಂತ ಹೇಳಿ ಕರೆದ್ರು. ಅಂದರೆ ಈಗ ದಿನಭವಿಷ್ಯ ಎಲ್ಲ ಹೇಳ್ತಾರಲ್ಲ, ಮೇಷರಾಶಿನವ್ರಿಗೆ ಈ ಥರ, ವೃಷಭ ರಾಶಿಗೆ ಈ ಥರ ಅಂತ, ಅದೆಲ್ಲ ರಾಂಗ್ ಕಾನ್ಸೆಪ್ಟು. ಆ್ಯಕ್ಚುಲಿ ಆ ಥರ ಯಾವುದು ಕಾನ್ಸೆಪ್ಟ್ ಇಲ್ಲ. ಏನಕ್ಕೆ ನಾನು ಹುಟ್ಟಿರ್ತಕ್ಕಂತಹ ರಾಶಿಯನ್ನು ಅಥವಾ ನಾನು ಹುಟ್ಟಿಕ್ಕಂಥ ದಿನಾಂಕವನ್ನು ಹೇಳಿದಾಗ ಅದನ್ನು ಮೇಷರಾಶಿ ಅಂತ ಕರೀತಾರೆ ಅಥವಾ ಕಟಕ ರಾಶಿ ಅಂತ ಕರೀತಾರೆ. ಯಾಕೆ ಈ ಥರ ಕರೀತಾರೆ ಅಂತಂದರೆ ಇದೇ ಉದ್ದೇಶ. ನಾವಿರ್ತಕ್ಕಂಥ ರಾಶಿ ಹಿಂದೆ ಇರ್ತಕ್ಕಂಥ ನಕ್ಷತ್ರ ಪುಂಜಗಳು ಅವುಗಳಿಗೆ ರೇಖೆಗಳನ್ನು ಎಳೆದಾಗ ಯಾವುದಾದ್ರೂ ಒಂದು ಚಿತ್ರರೂಪದಲ್ಲಿ ಅದು ಗೋಚರ ಆಗುತ್ತೆ. ಆ ಚಿತ್ರರೂಪದಲ್ಲಿ ಇರ್ತಕ್ಕಂತಹ ಯಾವ ವಸ್ತು ಇದೆ ಅಥವಾ ಪ್ರಾಣಿ ಇದೆ ಅದನ್ನು ಹೆಸರಿಸಿ ಆ ರಾಶಿಗೆ ತಿಳಿಸಿದ್ದಾರೆ ಅಷ್ಟೆ. ಇದು ಏನು ಬೇರೆ ಹೆಚ್ಚಿಗೆ ಏನು ಯೋಚನೆ ಮಾಡೋ ಅಂಥದ್ದೊಂದು ವಿಚಾರ ಏನಲ್ಲ. ಹಾಗಾಗಿ ಈ ರಾಶಿ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಧ್ರುವ ನಕ್ಷತ್ರವನ್ನು ಆಧಾರವಾಗಿಟ್ಕೊಂಡು ಇದನ್ನು ಹೇಳಿರೋ ಅಂಥದ್ದು ಅಂತ. ಮತ್ತು ಈ ಧ್ರುವ ನಕ್ಷತ್ರದಲ್ಲಿ ಇನ್ನೊಂದು ವಿಚಾರ ಇದೆ, ಅದನ್ನು ಇದೇ ವಿಡಿಯೋದಲ್ಲಿ ತಿಳಿಸ್ತೀನಿ. ಧ್ರುವ ನಕ್ಷತ್ರ, ಈ ಧ್ರುವ ನಕ್ಷತ್ರ ಅಂದರೆ ಉತ್ತರ ದಿಕ್ಕಿನಲ್ಲಿ ರಾತ್ರಿ ಹೊತ್ತು ನೋಡಿದಾಗ ತುಂಬ ಮಿನುಗ್ತಾ ಇರೋ ಅಂಥದ್ದು, ಸುಂದರವಾಗಿ ಮಿನುಗ್ತಾ ಇರೋ ಅಂಥ ಒಂದು ನಕ್ಷತ್ರವನ್ನು ನಾವು ಕಾಣ್ತೀವಿ. ಆ ನಕ್ಷತ್ರವೇ ಧ್ರುವ ನಕ್ಷತ್ರ. ಈ ಧ್ರುವ ನಕ್ಷತ್ರಕ್ಕೆ ಹಲವಾರು ಕಥೆಗಳಿದ್ದಾವೆ. ಇದನ್ನು ನಾವು ಅದರ ವರ್ಣನೆಯನ್ನು ಮಾಡ್ತೀವಿ. ಈ ಪೊಲಾರಿಸ್ ಅನ್ನೋದೇನೈತೆ, ಪೋಲ್, ಈ ಪೋಲನ್ನು ಕಂಡುಹಿಡಿಲಿಕ್ಕೆ ಇದೊಂದು ಮೂಲವಾದ ಬಿಂದು. ಅಂದರೆ ಸಾಗರ ಆಚಾರದಲ್ಲಿ ಸಾಗರ ಪ್ರಯಾಣವನ್ನು ಮಾಡ್ತಿದ್ರು ಹಿಂದೆ ವಿದೇಶಿಗರೆಲ್ಲ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಹೋಗೋವಂಥ ಸಂದರ್ಭದಲ್ಲಿ ಅವರಿಗೆ ಒಂದು ನಿರ್ದಿಷ್ಟವಾದ ಒಂದು ಬಿಂದು ಬೇಕು. ಅಂದರೆ ನಾನು ಯಾವ ಜಾಗದಲ್ಲಿ ನಿಂತಿದ್ದೀನಿ ಅನ್ನೋ ಅಂಥದ್ದು ಒಂದು ರೆಫರೆನ್ಸ್ ಬೇಕು. ಆ ರೆಫರೆನ್ಸನ್ನು ತಗೊಳ್ಳಿಕ್ಕೆ ಈ ಧ್ರುವ ನಕ್ಷತ್ರವನ್ನೇ ಆಧಾರವಾಗಿ ಇಟ್ಕೊಂಡು ತೊಗೊತಾ ಇದ್ರು. ನಾವು ಉತ್ತರ ದಿಕ್ಕಿನಲ್ಲಿದ್ದೀವಿ ಅಥವಾ ನಾವು ನೋಡ್ತಾ ಇರೋ ಅಂಥ ದಿಕ್ಕು ನಕ್ಷತ್ರದ ದಿಕ್ಕಾಗಿದ್ದರೆ ಅದು ಉತ್ತರ ದಿಕ್ಕು ಅಂತ ತಗೊಂಡ್ರು. ನಮ್ಮ ಎಡಭಾಗದಲ್ಲಿ ಏನಾದರೂ ಈ ಧ್ರುವ ನಕ್ಷತ್ರ ಬಂತು ಅಂದರೆ ಅದನ್ನು ಪೂರ್ವ ಅಂತ ಪರಿಗಣನೆಯನ್ನು ಮಾಡಿದ್ರು. ಇದಕ್ಕೆ ಇನ್ನೊಂದು ರೆಫರೆನ್ಸ್ ಏನು? ಸೂರ್ಯ ಹುಟ್ಟುವಂತಹ ದಿಕ್ಕು, ಪೂರ್ವ ದಿಕ್ಕು, ಇದೇ ರೆಫರೆನ್ಸ್. ಮತ್ತು ನನ್ನ ಬೆನ್ನಿಂದೆ ಏನಾದರೂ ಧ್ರುವ ನಕ್ಷತ್ರ ಬಂತು ಅಂದರೆ ಇದು ದಕ್ಷಿಣ ಅಂತ ಹೇಳಿ ತಗೊಂಡ್ರು. ಮತ್ತು ನನ್ನ ಬಲಭಾಗಕ್ಕೆ ಏನಾದರೂ ಬಂದರೆ ಧ್ರುವ ನಕ್ಷತ್ರ ಅದು ಪಶ್ಚಿಮ ದಿಕ್ಕು.
ಪಶ್ಚಿಮ ದಿಕ್ಕು ಪೊಲಾರಿಸ್. ಈ ಪೊಲಾರಿಸಿಂದನೇ ದಿಕ್ಕುಗಳನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಯಿತು. ಅಂದರೆ ಬೆಳಗ್ಗೆ ಹೊತ್ತು ಸೂರ್ಯ ಇರ್ತಾರೆ, ಅದರ ರೆಫರೆನ್ಸ್ ಓಕೆ. ಆದರೆ ಕತ್ತಲಿನ ಜಾಗದಲ್ಲಿ ಇರ್ತಕ್ಕಂಥದ್ದು ದಿಕ್ಕು ಅನ್ನೋ ಅಂಥದ್ದು ಕಂಡುಹಿಡ್ಕೊಬೇಕು ಅಂದರೆ ಇದೆ. ನೆಕ್ಸ್ಟು ಕಾಂಪಾಸ್ ಅನ್ನೋದು ಬಂತು. ಕಾಂಪಾಸು ಅಷ್ಟೆ. ನಾವು ಉತ್ತರ ದಿಕ್ಕು, ಈ ಉತ್ತರ ದಿಕ್ಕೇನಿದೆ ಕಾಂಪಾಸ್, ಈ ಕಾಂಪಾಸ್ ಮೂಲಕ ಕಂಡುಹಿಡಿತಾ ಇದ್ರು ಅಥವಾ ಈ ಧ್ರುವ ನಕ್ಷತ್ರವನ್ನು ಆಧಾರವಾಗಿ ಇಟ್ಕೊಂಡು ಕಂಡುಹಿಡಿತಾ ಇದ್ರು. ಇದು ಧ್ರುವ ನಕ್ಷತ್ರದ ಒಂದು ವ್ಯಾಖ್ಯಾನ. ಹಾಗಾಗಿ ಧ್ರುವ ನಕ್ಷತ್ರ ಅನ್ನೋವಂಥದ್ದು ಎಲ್ಲ ನಕ್ಷತ್ರಗಳಿಗಿಂತ ಪ್ರಮುಖವಾದಂಥದ್ದು. ಆ ಧ್ರುವ ನಕ್ಷತ್ರ ಇಲ್ಲದೆ ಅಂದರೆ ನಾವು ಯಾವುದೇ ದಿಕ್ಕುಗಳನ್ನು ಕಂಡುಹಿಡಿಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಈ ಧ್ರುವ ನಕ್ಷತ್ರದ ಜೊತೆ ಅಂದರೆ ನಾವು ಧ್ರುವ ನಕ್ಷತ್ರದ ಜೊತೆ ಇನ್ನೊಂದು ಮಂಡಲವನ್ನು ನೋಡ್ತೀವಿ. ಅಂದರೆ ಇದ್ರ ಸುತ್ತಲೂ ಸ್ವಸ್ತಿಕ್ ಆಕಾರವಾಗಿ ಚಲಿಸಕ್ಕಂತಹ ಈ ಸ್ವಸ್ತಿಕ್ ಅನ್ನೋ ಅಂಥದ್ದು ಕಾನ್ಸೆಪ್ಟ್ ಹೇಗೆ ಬಂತು ಅನ್ನೋದು ಈಗಲೇ ಇದೇ ಥರನೇ. ಸ್ವಸ್ತಿಕ್ ಅನ್ನೋ ಅಂಥದ್ದು ಕಾನ್ಸೆಪ್ಟ್ ಹೇಗೆ ಬಂತು ಅಂದರೆ, ಈ ಸ್ವಸ್ತಿಕ್ನ ಕೇಂದ್ರ ಬಿಂದು ಅಂದರೆ ಇದೇನು ಸ್ವಸ್ತಿಕ್ ಇದೆ, ಇದ್ರ ಕೇಂದ್ರ ಬಿಂದುವೇ ಈ ಧ್ರುವ ನಕ್ಷತ್ರ. ಈ ಸ್ವಸ್ತಿಕ್ನ ಕೇಂದ್ರ ಬಿಂದುವೇ ಈ ಧ್ರುವ ನಕ್ಷತ್ರ. ನಾನು ಉತ್ತರ ದಿಕ್ಕಿನಲ್ಲಿ ಏನಿದೆ ಅಂತ ಹೇಳಿದೆ, ಉತ್ತರ ದಿಕ್ಕಿನಲ್ಲಿ ಇರ್ತಕ್ಕಂತಹ ಪ್ರಕಾಶಮಾನವಾದಂತಹ ಒಂದು ನಕ್ಷತ್ರ ಏನಿದೆ ಅದನ್ನು ನಾವು ಧ್ರುವ ನಕ್ಷತ್ರ ಅಂತೇಳಿ ಕರಿತೀವಿ. ಈ ಧ್ರುವ ನಕ್ಷತ್ರವನ್ನು ಒಂದು ರೇಖೆ ಬರೆಸ್ತೀವಿ. ಯಾವಾಗಲೂ ಕೂಡ ಸ್ವಸ್ತಿಕ್ ಅನ್ನೋ ಅಂಥದ್ದು ತುಂಬ ಶುಭಕರವಾದಂತಹ ಒಂದು ಸಂಕೇತ. ಇದು ಹೇಗೆ ಉಟ್ಕೊಂತು, ಇದು ಯಾವ ರೀತಿ ಒಂದು ಪರಿಕಲ್ಪನೆ ಏನು, ಇದರದ್ದು ಏನು ಒಂದು ಆಧಾರ ಅಂತಂದರೆ Sapta Rishi Mandala ಅನ್ನೋ ಅಂಥದ್ದು. ಏನು ಅಂತ ಅಂದರೆ ನೋಡಿ, ಇದು ಧ್ರುವ ನಕ್ಷತ್ರ ಅಂತೇಳಿ ಹೇಳಿದೆ. ಈ ನಕ್ಷತ್ರದ ಸುತ್ತ 7 + 1 ಈ ನಕ್ಷತ್ರಗಳು ಯಾವಾಗಲೂ ಸುತ್ತುತ್ತಾ ಇರ್ತವೆ.
ಅಂದರೆ Sapta Rishi Mandala ಅಂತ ಏನು ಕರಿತೀವಿ, ಈ ಸಪ್ತಋಷಿ ಮಂಡಲವೇ ಧ್ರುವ ನಕ್ಷತ್ರದ ಸುತ್ತಲೂ ಸುತ್ತುತ್ತಾ ಇರುತ್ತೆ. ಇದಕ್ಕೂ ಇದಕ್ಕೂ ಸಾಮ್ಯತೆ ಏನು ಅಂತ ಅಂದರೆ, ಈ ಸಪ್ತಋಷಿ ಮಂಡಲಕ್ಕೂ ಈ ಧ್ರುವ ನಕ್ಷತ್ರದಕ್ಕೂ ಮತ್ತು ಸ್ವಸ್ತಿಕ್ ಆಕೃತಿಗೂ ಏನು ಸಂಬಂಧ ಇದೆ ಅಂತಂದರೆ, ಮೊದಲ 4 ತಿಂಗಳುಗಳಲ್ಲಿ, ಅಂದರೆ ನಾವು 4 ತಿಂಗಳು, 1ರಿಂದ 4 ತಿಂಗಳು ನೋಡಿದಾಗ ಇದು ಉತ್ತರ ದಿಕ್ಕಿನಲ್ಲಿ ಇರುತ್ತೆ ಮೊದಲ 4 ತಿಂಗಳು. ನೆಕ್ಸ್ಟ್ 4 ತಿಂಗಳಿಂದ 8 ತಿಂಗಳಿನವರೆಗೆ ಪೂರ್ವ ದಿಕ್ಕಿನಲ್ಲಿ ಇರುತ್ತೆ. 8ನೇ ತಿಂಗಳಿಂದ 12ನೇ ತಿಂಗಳಿಗೆ ದಕ್ಷಿಣ, ಅಂದರೆ ಕೆಳಗಡೆ ಮುಖವಾಗಿ. ಇದು ಮೊದಲನೇ ಸರಿ, ಅಂದರೆ 1ರಿಂದ 4 ತಿಂಗಳು. ನೆಕ್ಸ್ಟ್ 4ರಿಂದ 8 ತಿಂಗಳು ಪೂರ್ವ ದಿಕ್ಕಿನಲ್ಲಿ, ಮತ್ತು 8ರಿಂದ 12 ತಿಂಗಳು ಅಂದರೆ ಕೆಳಗಡೆ ದಕ್ಷಿಣ ಅಂತ ತಗೊಳ್ಳೋದು. ಮತ್ತು 12ರಿಂದ 1 ತಿಂಗಳಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ, 12ರಿಂದ 1 ತಿಂಗಳ ಅವಧಿನಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ Sapta Rishi Mandala ಅನ್ನೋಂಥದ್ದು ಇರುತ್ತೆ. ಮೊದಲ 4 ತಿಂಗಳು ಹೀಗೆ. ಅದನ್ನೇ ನಾವು ಯಾವ ರೀತಿ ಬಳಸಿದ್ವಿ ಅಂತಂದರೆ, ಈ ಧ್ರುವ ನಕ್ಷತ್ರ ನೋಡಿ, Sapta Rishi Mandala 4 ತಿಂಗಳಿಗೆ ಒಂದು ರೀತಿ ಒಂದು ಶೇಪನ್ನು ತಗೊಳುತ್ತೆ. ಈ ಶೇಪ್ ಏನು ತಗೊಳುತ್ತೆ ಅದನ್ನೇ ನಾವು ಸ್ವಸ್ತಿಕ್ ಆಕೃತಿ ಅಂತ ಹೇಳೋದು. ಮೊದಲನೇದಾಗಿ ನೋಡಿ, ಇಲ್ಲಿ ಆ್ಯಕ್ಚುಲಿ 7 + 1 ಇರೋ ಅಂಥದ್ದು. 7 ಅಂದರೆ ಸಪ್ತ ನಕ್ಷತ್ರಗಳು, ಪ್ರಮುಖವಾಗಿರ್ತಕ್ಕಂತಹ 7 ನಕ್ಷತ್ರಗಳು. ಇದರ ಜೊತೆಗೆ +1 ಅಂಥದ್ದು ಏನು ಅಂದರೆ ಅದು ಅರುಂಧತಿ ನಕ್ಷತ್ರ. ಅರುಂಧತಿ ನಕ್ಷತ್ರ ಇದು ವಸಿಷ್ಠ ಅಂತ ಏನು ಕರಿತೀವಿ, ಈ ನಕ್ಷತ್ರದ ಸುತ್ತ ಅರುಂಧತಿ ನಕ್ಷತ್ರ ಸುತ್ತುತ್ತಾ ಇರುತ್ತೆ. ಅಂದರೆ ಇಲ್ಲಿ ನಕ್ಷತ್ರ ಇದೆ ಅಂತಂದರೆ ಇದ್ರ ಸುತ್ತನೇ ಇನ್ನೊಂದು ನಕ್ಷತ್ರ ಸುತ್ತುತ್ತಾ ಇರುತ್ತೆ. ಅಂದರೆ ಭೂಮಿಗೆ ಉಪಗ್ರಹ ಆಗಿರ್ತಕ್ಕಂತಹ ಚಂದ್ರ ಹೇಗೆ ಭೂಮಿಯನ್ನು ಸುತ್ತುತ್ತೆ, ಅದೇ ರೀತಿ ಈ ವಸಿಷ್ಠ ಅನ್ನೋ ಅಂಥ ಒಂದು ನಕ್ಷತ್ರದ ಸುತ್ತ ಅರುಂಧತಿ ನಕ್ಷತ್ರ ಅನ್ನೋಂಥದ್ದು ಯಾವಾಗಲೂ ಸುತ್ತೋದ್ರಿಂದ, ಈ ಉದ್ದೇಶದಿಂದನೇ ಮದುವೆ ಮನೆಗಳಲ್ಲಿ ಮದುವೆ ಎಲ್ಲ ಆದ ನಂತರ ಅರುಂಧತಿ ನಕ್ಷತ್ರವನ್ನು ತೋರಿಸ್ತಾರೆ ಅಂತಾರಲ್ಲ, ಇದೇ ಕಾನ್ಸೆಪ್ಟ್. ಅಂದರೆ ಮದುವೆ ಆದಂತಹ ವಧುವರರು ಗಂಡನಿಗೆ ಹೆಂಡತಿ ಹೆಂಡತಿ, ಹೆಂಡತಿಗೆ ಗಂಡ, ಇಬ್ಬರು ಸಮಾನ ರೀತಿಯಲ್ಲಿ ಒಬ್ರಿಗೊಬ್ರು ಪರಸ್ಪರವಾಗಿ ಇರಬೇಕು ಅನ್ನೋ ಅಂಥದ್ದೇ ಈ ನಕ್ಷತ್ರವನ್ನು ತೋರಿಸೋ ಅಂಥ ಒಂದು ಉದ್ದೇಶ. ಅದೇ ರೀತಿ ಸಪ್ತಋಷಿಗಳು ಯಾರ್ಯಾರು ಅಂತಂದರೆ, ಮೊದಲನೇದಾಗಿ ಮರೀಚಿ ಅನ್ನೋ ಅಂಥದ್ದೊಂದು ನಕ್ಷತ್ರ, ಇದಾದಮೇಲೆ ವಸಿಷ್ಠ, ಇದು ಅರುಂಧತಿ, ಅಂಗೀರಸ, ಅತ್ರಿ, ಪುಲಸ್ತ್ಯ, ಕ್ರತು ಅಥವಾ ಇವರು ಪುಲಹ ಅಂತ. ಇಷ್ಟು ನಕ್ಷತ್ರಗಳು ಕೂಡ ಸಪ್ತ ಋಷಿ ಮಂಡಲ. ಸಪ್ತಋಷಿ ಮಂಡಲದ ಅಂತ ಅನ್ನೋದು ಈ ಧ್ರುವ ನಕ್ಷತ್ರದ ಸುತ್ತಲೂ ಮೊದಲ 4 ತಿಂಗಳು ಹೀಗೆ, ಇನ್ನು 4 ತಿಂಗಳು ಹೀಗೆ, ನಂತರದ 4 ತಿಂಗಳು ಹೀಗೆ, ನಂತರದ 4 ತಿಂಗಳು ಹೀಗೆ, ಹೀಗೆ ಸುತ್ತೋದ್ರಿಂದ ಅಂದರೆ ಒಟ್ಟಿಗೆ ಕಾಣಲ್ಲ, ಇದು ಒಂದೊಂದು ಸರಿ ಮಾತ್ರ ಕಾಣೋದು. ಮೊದಲ 4 ತಿಂಗಳು ಈ ಥರ ಕಂಡ್ರೆ, ಎರಡನೇ ನಂತರದ 4 ತಿಂಗಳು ಈ ಥರ, ನಂತರದ 4 ತಿಂಗಳು ಈ ಥರ, ನಂತರದ 4 ತಿಂಗಳು ಈ ಥರ. ಯಾಕೆ ನಮ್ಗೆ ಈ ಥರ ಕಾಣುತ್ತೆ ಅಂತಂದರೆ, ಆ್ಯಕ್ಚುಲಿ ಇದು ತಿರುಗಲ್ಲ. ಭೂಮಿ ಒಂದು ವರ್ಷಕ್ಕೆ ಸೂರ್ಯನ ಸುತ್ತ ಸುತ್ತಲಿಕ್ಕೆ 365 ಡಿಗ್ರಿ ಹೇಗೆ ತಗೊಳುತ್ತೋ, ಸೂರ್ಯನ ಸುತ್ತಕ್ಕೆ ಭೂಮಿ 365 ಡಿಗ್ರಿ ತಗೊಳುತ್ತಲ್ವಾ? ಈ ಥರ ಸುತ್ತಬೇಕಾದ್ರೆ ಇದೇ ಧ್ರುವ ನಕ್ಷತ್ರನ ಇಲ್ಲಿ ಭೂಮಿ ಇದ್ದಾಗ ನೋಡೋದು ಬೇರೆ, ಪೂರ್ವ ದಿಕ್ಕಿನಲ್ಲಿ ಅಂದರೆ ಈ ದಿಕ್ಕಿಗೆ ಬಂದಾಗ ಧ್ರುವ ನಕ್ಷತ್ರದ ಸುತ್ತ ನೋಡೋವಂಥದ್ದು ಬೇರೆ, ಮತ್ತು ಈ ಜಾಗದಲ್ಲಿದ್ದಾಗ ಧ್ರುವ ನಕ್ಷತ್ರವನ್ನು ನೋಡೋ ಅಂಥದ್ದು ಬೇರೆ, ಮತ್ತು ಈ ಜಾಗದಲ್ಲಿದ್ದಾಗ ಧ್ರುವ ನಕ್ಷತ್ರವನ್ನು ನೋಡೋ ಅಂಥದ್ದು ಬೇರೆ. ಹೀಗೆ ನೋಡಿದಾಗ ಇದು ಆ್ಯಕ್ಚುಲಿ ಸುತ್ತಲ್ಲ. ನಾವು ಭೂಮಿ ಸೂರ್ಯನ ಸುತ್ತ ಈ ಥರ ಸುತ್ತಬೇಕಾದ್ರೆ ನಾವು ಬೇರೆ ಬೇರೆ ದಿಕ್ಕುಗಳಲ್ಲಿ ನಮ್ಮ ಭೂಮಿ ಸುತ್ತೋದ್ರಿಂದ ಈ ಪರಿಕಲ್ಪನೆ ಕಾಣುವಂಥದ್ದು. ಹಾಗಾಗಿ ಸ್ವಸ್ತಿಕ್ ಚಿಹ್ನೆ ಅನ್ನೋಂಥದ್ದು ತುಂಬ ಪ್ರಮುಖವಾದಂತಹ ಒಂದು ಚಿಹ್ನೆ. ಇದೇ ಕಾನ್ಸೆಪ್ಟ್ನಲ್ಲಿ ಇದು ಬಂದಿದ್ದು. ಹಾಗಾಗಿ ಸಪ್ತಋಷಿಗಳು ಯಾರ್ಯಾರು ಇರ್ತಾರೆ, ಈ ಆಕೃತಿ ನಾವು ನೋಡೇ ಇರ್ತೀವಿ, ಪ್ರಮುಖವಾಗಿ ನಾವು ನೋಡಿರ್ತೀವಿ. ಇದು ಚಿಕ್ಕ ವಯಸ್ಸಲ್ಲೂ ನಾವು ತಿಳ್ಕೊಂಡಿರೋ ಅಂಥದ್ದು, ಇದು ಜ್ಯೋತಿಷ್ಯ ಶಾಸ್ತ್ರದಲ್ಲೂ ಹೆಲ್ಪ್ ಆಗಿರೋ ಅಂಥದ್ದು. ಮತ್ತು ಸ್ವಸ್ತಿಕ್ ಆಕಾರವನ್ನು ರಚನೆ ಹೇಗಾಯಿತು ಅನ್ನೋ ಅಂಥದ್ದನ್ನು ನಾವು ಈ ವಿಡಿಯೋದಲ್ಲಿ ಕೂಡ ತಿಳ್ಕೊಂಡಿದ್ದೀವಿ.